ಹಲೋ.
ನಮಸ್ತೆ, ಹೇಳಿ.
ಹಾಂ ಸರ್ ನಮಸ್ಕಾರ, ನಾವು ಗುಂಡೂರಿಂದ ಮಲ್ಲಿಕಾರ್ಜುನ್ ಅಂತ ಮಾತಾಡ್ತಿರೋದು.
ಹೇಳಿ.
ಸರ್ ಇನ್ನೂ ರೆಕಾರ್ಡ್ಸ್ ಬಂದಿಲ್ಲ.
ರೆಕಾರ್ಡ್ಸ್ ಬರಲಿಕ್ಕೆ ಒಂದು ಪೇಜಿಗೆ ಇಷ್ಟು ಅಮೌಂಟ್ ಆಗ್ತದೆ ಅಂತ ಹೇಳಲಿಲ್ಲ ನೀವು, ಏನಂತ ಹೇಳಲಿಲ್ಲಲ್ಲ ಅಮೌಂಟು ಅಮೌಂಟಿದು ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಡಲಿಕ್ಕೆ.
ಹೇಳಿಲ್ಲಲ್ಲ ನೀವು ಫೋನ್ ಮಾಡಿ ನಮಗೆ. ಅಲ್ಲ ಸರ್, ನಮ್ಮ ಬ್ಯಾಂಕ್ ಅಕೌಂಟಲ್ಲಿ ದುಡ್ಡು ಇದಾವಲ್ಲ, ಇನ್ನೂ ಮೂರು ಲಕ್ಷ ದುಡ್ಡು ದುಡ್ಡು ಉಂಟು.
ಬ್ಯಾಂಕ್ ಅಕೌಂಟಲ್ಲಿ ದುಡ್ಡು ಹಾಗೆ ತೆಗಿಲಿಕ್ಕೆ ಆಗೋದಿಲ್ಲ ಸರ್, ಅದಕ್ಕೆ ಬ್ಯಾಂಕ್ ಸ್ಟೇಟ್ಮೆಂಟಿಗೆಲ್ಲ ದುಡ್ಡು ಕಟ್ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ.
ಯಾಕಾಗಲ್ಲ ಸರ್? ಅಲ್ಲ ಸರ್, ನಮ್ಮ ಕೇಳ್ದಲ್ಲೇ ದುಡ್ಡು ತಗೊಂತೀರ, ನಮ್ಮ ಕೇಳ್ದಲ್ಲೇ ದುಡ್ಡು ಅದಕ್ಕೆ ಕಟ್ತೀರ, ನೀವೇ ಕಟ್ತೀರ.
ನಾವು ಯಾವುದು ಕೇಳದೆ ದುಡ್ಡು ತಗೊಳ್ಳೋದಿಲ್ಲಲ್ಲ, ಯಾವ್ದು ತಗೊಳ್ತೇವೆ ಕೇಳದೆ?
ಅದು ಅದಕ್ಕೆ ಮತ್ತೆ ನಮ್ಮ ಅಕೌಂಟ್ ಕೊಟ್ಬಿಡಿ, ಅಕೌಂಟ್ ನಂಬರನ್ನು ಕೊಡಿ.
ಬ್ಯಾಂಕಿನವನು ಬಡ್ಡಿ ಒಂದು ತಗೊಳ್ತಾನೆ.
ನೀವು ಸ್ಟೇಟ್ಮೆಂಟ್ ಕೊಡಿದ್ರೆ ಅಷ್ಟೇ ಹೋಯ್ತು, ನಮ್ದು ಅಕೌಂಟ್ ನಂಬರನ್ನು ಕೊಡಿ.
ಅಕೌಂಟ್ ನಂಬರ್ ಬುಕ್ಕಲ್ಲೇ ಇದೆ ಅಲ್ಲ, ಅಕೌಂಟ್ ನಂಬರು
ಎಲ್ಲಿದೆ ಬುಕ್ಕಲ್ಲಿ? ಯಾವ ಬ್ಯಾಂಕಲ್ಲಿದೆ?
ಸ್ಲಿಪ್ಪಲ್ಲಿ ನೋಡಿ ಸರ್, ಸ್ಟೇಟ್ಮೆಂಟಲ್ಲಿ ನೋಡಿ. ಬ್ಯಾಂಕ್ ಆಫ್ ಬರೋಡದ ಅಕೌಂಟ್ ನಂಬರ್ ಇದಿದೆ, ಬ್ಯಾಂಕ್ ಸ್ಲಿಪ್ ಅಂಟಿಸ್ತಾರಲ್ಲ ಅದರಲ್ಲಿ ಅಕೌಂಟ್ ನಂಬರ್ ಇದೆ.
ಅಲ್ಲ ಸರ್, ಸರಿ ಸ್ಟೇಟ್ ಸರಿ ಸರಿ ಆಯಿತು, ಸ್ಟೇಟ್ಮೆಂಟ್ ಕೊಡೋಕೆ ಸ್ಟೇಟ್ಮೆಂಟ್ ಕೊಡೋಕ್ಕಾಗಲ್ಲ ಅಂತ ಹೇಳಿದ್ರಿ.
ಹಾಂ
ಈ ಪಾಸ್ಬುಕ್ ಪಾಸ್ಬುಕ್ ಆದರೂ
ಹ್ಞೂ ಪಾಸ್ಬುಕ್ ನಾನು ವ್ಯವಹಾರ ಎಸ್ ಬಿ ಅಕೌಂಟ್ ಮಾಡ್ತಿಲ್ಲ ಸರ್, ಸಿ ಸಿ ಅಕೌಂಟ್ ಅಂತ ಹೇಳಿದೆ ಅಲ್ವಾ?
ಮತ್ತು ನಮ್ಮದು ಅಲ್ಲ ಸರ್, ನಮ್ದು ಇಪ್ಪತ್ತು ರೂಪಾಯಿ ವಾರ ವಾರ ಕಟ್ಸ್ಕೊಂತೀರಲ್ಲ, ಮತ್ತೆ ಅದು ಎಲ್ಲಿಗೆ ಹೋಗುತ್ತೆ ದುಡ್ಡದು?
ಹಾಂ, ಸಿ ಸಿ ಅಕೌಂಟಲ್ಲಿ ಇರ್ತದೆ ನಿಮ್ಮದು ಉಳಿತಾಯನೂ ನಿಮ್ಮ ಸಾಲ ಕಟ್ಟಿದ್ದು ಎಲ್ಲವೂ ಸಿ ಸಿ ಅಕೌಂಟದ್ದೇ ವ್ಯವಹಾರ.
ಅಲ್ಲ sir, C sir C C ಅಕೌಂಟ್ಗೆ ಉಳಿತಾಯ ಎಲ್ಲಿ ಕಟ್ಸ್ಕೊಂಬಲ್ಲ.
ಹಾಂ ಹಾಂ ಹಾಂ
ಹ್ಞೂ, ಸಿ ಸಿ ಅಕೌ ಇಲ್ಲ, ನಿಮ್ಮ ಮೇಲಾಧಿಕಾರನ ತಿಳ್ಕೊಳ್ರಿ ಮೊದಲು, ಕರೆಕ್ಟ್ ಮಾಹಿತಿ ಕೊಡ್ರಿ.
ಹೌದು, ಆಯಿತು, ನಾನು ತಿಳ್ಕೊಂಡು ನಿಮಗೆ ಫೋನ್ ಮಾಡ್ತೇನೆ.
ತಪ್ಪು
ಇವತ್ತು ಯಾಕೆ ಕಲೆಕ್ಷನ್ ಮಾಡಿಸ್ಲಿಲ್ಲ ಹತ್ತು ಸಂಘದ್ದು?
ಯಾರು ಅದಕ್ಕೆ ಮಾಡಿಸ್ಲಿಲ್ಲ?
ಹಾಂ ಹಾಂ
ದಾಖಲಾತಿ ಕೊಡಿ. ಇನ್ನೂ ಹತ್ತಲ್ಲ, ಇನ್ನೂ ಐವತ್ತಾಗ್ತವೆ. ನಮ್ಮ ಊರಲ್ಲಿ ಸಂಘ ಅಷ್ಟು ನಿಂತು ಹೋಗ್ತವೆ.
ಹಾಂ ಸಾಕು ಸಾಕು, ಹಾಂ ಆಯ್ತು ಆಯಿತು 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 ಅಂತ ಹೇಳಿದೆ ಅಲ್ವಾ ನಾನು, ಆಯಿತು ದಾಖಲಾತಿ ಕೊಟ್ಟು ಮತ್ತೆ ಮಾತಾಡ್ತೇನೆ, ಆಯಿತಾ?
ದಾಖಲಾತಿ ಅವತ್ತು ವಿಡಿಯೋ ಸಮೇತ ನಿಮ್ಗೆ ಹೇಳ್ತೀನಿ ಅಲ್ವಾ, ದಾಖಲಾತಿ ಕೊಡಿ. ನಾನು ಮುಂದೆ ನಿಂತು ಸರ್, ದಾಖಲಾತಿ ಕೊಡಿ. ನೀವು ನಿಮ್ಮ ನಾವು ಮುಂದೆ ನಿಂತು ಕಟ್ತೀವಿ ನಾವು ದುಡ್ಡು, ನಾವು ಮುಂದೆ ನಿಂತು ಕಟ್ಸ್ತೀವಿ ಸರ್ ದುಡ್ಡು.
ಅದೇ ಅದನ್ನೇ ಹೇಳಿದ್ದು ನಾನು, ನನಗೆ ಅದೇ ಬೇಕಿತ್ತು.
ಹ್ಞೂ, ಇಲ್ಲ ಇಲ್ಲ, ಊರು ಮುಂದನ್ನ ಬರ್ರಿ, ಊರು ಇಲ್ಲ ಊರು ಊರು ಮುಂದನ್ನ ಬರ್ರಿ, ಪಂಚಾಯತಿ ಮಾಡೋಣ.
ಹಾಂ, ಊರು ಮುಂದೆ ನಾನು ಊರಲ್ಲೇ ತಿರುಗಾಡ್ತಿದ್ದೆ, ನಾನೇನು ತಲೆ ಮರೆಸ್ಕೊಂಡು ತಿರುಗಾಡ್ತಿದ್ದೇನಾ?
ಅಲ್ಲ ಸರ್, ಊರು ಮುಂದೆ ಎಲ್ಲರೂ ಕಲ್ಸ್ರಿ.
ನಾನು ಊರಲ್ಲೇ ಇದ್ದೇನಲ್ವಾ?
ಇವಾಗ ಹತ್ತು ಸಂಘನೂ ಕಟ್ಟಿಲ್ಲ ಅಂತ ಹೇಳ್ತಾರಲ್ಲ, ಇನ್ನೂ ಇನ್ನೂ ಇದ್ದ ಸಂಘ ಸಮೇತ ಕರೆಸ್ರಿ.
ಹಾಂ ಹಾಂ
ಎಲ್ಲರಿಗೂ ಒಂದೇ ಟೈಮ್ ಮಾಹಿತಿ ಹೇಳ್ರಿ, ನನಗೆ ಒಬ್ಬನೇ ಸಪ್ರೇಟ್ ಏನು ಹೇಳಕ್ಕೆ ಹೋಗ್ಬೇಡ್ರಿ ನೀವು.
ಹಾಂ
ಎಲ್ಲರಿಗೂ ಒಂದೇ ಟೈಮ್ ಮಾಹಿತಿ ಕೊಡ್ರಿ.
ಯಾಕೆ ಸಪ್ರೇಟ್? ನಾನು ಮಾಹಿತಿ ನಾನು ಮಾಹಿತಿ ಕೊಡ್ತಾನೇ ಇದ್ದೇನೆ, ಪದೇ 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 ಬಂದು ಮಾಹಿತಿ ಕೊಡಬೇಕಾ?
ಏನು ಮಾಹಿತಿ? ಬಾಯಿ ಮಾತು ಸಾರ್, ಬಾಯಿ ಬಾಯಿ ಮಾತು ಬೇಕಾಗಿಲ್ಲ ನಮಗೆ. ನೀವು ಏನಿದ್ರು ರೆಕಾರ್ಡ್ಸ್, ನೀವು ರೆಕಾರ್ಡ್ಸ್ ಪ್ರಕಾರ ದುಡ್ಡು ಕೇಳ್ತಿರಲ್ಲ, ನಮಗೆ ಕೂಡ ರೆಕಾರ್ಡ್ಸೇ ಕೊಡ್ಬೇಕು.
ಹಾಂ ಹಾಂ ಆಯಿತು, ರೆಕಾರ್ಡ್ಸ್ ಕೊಟ್ಟೆ ನಾನು ಮಾತಾಡ್ತೇನೆ ಅಂತ ಹೇಳಿದ್ದು ನಾನು.
ನಾವೇನು ಕೋಟ ನೋಟ್ ಕೊಡ್ತಾ ಇಲ್ಲ ಸರ್ ನಾವು.
ಈಗ ಫೋನ್ ಇಡಿ, ನಾನು ರೆಕಾರ್ಡ್ಸ್ ಕೊಟ್ಟೆ ಮಾತಾಡ್ತೇನೆ.
ಹ್ಞೂ, ಕೊಡ್ರಲ್ಲ ಮತ್ತೆ, ಕೊಡ್ರಲ್ಲ ಕೊಡ್ರಲ್ಲ ರೆಕಾರ್ಡ್ಸ್ ಕೊಡಲ್ಲ.
ಹಾಂ ಹಾಂ ಕೊಡೋಲ್ಲ, ಕೊಡ್ತೇವೆ, ಅದು ನೋಡಿ ನನ್ಗೆ ಗೊತ್ತಿದೆ ಅಲ್ವಾ, ಅದಕ್ಕೆ ಹೇಳಿದ್ದು ನಾನು.
ಆರ್ ಬಿ I licence ಅಲ್ಲ sir, R B R B I licence ಕೊಡ್ತೀವಿ ಅಂತ ಹೇಳಿದೆ.
ಅದು ಇಲ್ಲಿ ಆಫೀಸಿಗೆ ಬಂದು ನೋಡಿ ಸರ್, ಲೈಸೆನ್ಸ್ ಇದೆಯಾ ಇಲ್ವಾ ಅಂತ ಆಫೀಸಿಗೆ ಬಂದು ನೋಡಿ.
ನಿಮ್ಮ ನಿಮ್ಮ ಆಫೀಸಲ್ಲಿ ಇಟ್ಕೊಂಡು ಇಲ್ಲಿ ಯಾಕೆ ದಂಧೆ ಮಾಡಕ್ಕೆ ಬರ್ತೀರಿ ಊರೂರಿಗೆ?
ನನಗೆ ಹಾಂ ನಾನೇನು ದಂಧೆ ಮಾಡ್ಲಿಕ್ಕೆ ಬಂದೆ, ನಾನೇನು ತಲೆ ಹಿಡ್ಕಲ್ಲ.
ಆರ್ ಬಿ ಅಲ್ಲ ಸರ್, ಅಲ್ಲ ಸ ಅಲ್ಲ ಅಲ್ಲ ಸಾರ್, ಮತ್ತೆ ದಂಧೆ ಮತ್ತೆ ಅಂಬದಿದ್ದು ಹೌದು, ದಂಧೆನೇ ಮಾಡ್ತೀರ ನೀವು, ದಂಧೆನೇ ಮಾಡ್ತೀರ ಸರ್ ನೀವು.
ಏನು ಮಾತಾಡ್ತೀರಿ ನೀವು? ಏನು ಮಾತಾಡ್ತೀರಿ? ದಂಧೆ ಅಂತ ಹೇಳಿದ್ರೆ ಏನು ಅರ್ಥ ನಿಮ್ಮದು? ಹಾಂ, ಇಷ್ಟು ವರ್ಷ ನಿಮ್ಗೆ ಗೊತ್ತಿದ್ದಿಲ್ವಾ ದಂಧೆ ಮಾಡ್ತಿದ್ದಾರೆ ಅಂತ? ಗೊತ್ತಿದ್ದು ಮಾತಾಡಬೇಕಿತ್ತು.
ಹೌದು, ನಮಗೆ ಗೊತ್ತಿದ್ದಿಲ್ಲ, ಗೊತ್ತಿ ಸಾರ್ ನಮ್ಗೆ ಗೊತ್ತಿದ್ದಿಲ್ಲ ಸಾರ್.
ಇಷ್ಟು ವರ್ಷ ನೀವು ಯಾಕೆ ಸಾಲ ತಗೊಂಡಿದ್ರಿ?
ನಮಗೆ ನೀವು ಚಪ್ಪಲಿನ ಟವಲ್ ಹಾಕೊಂಡು ಹೋಗ್ತೀರಮ್ಮ, ನಮ್ಗೆ ಗೊತ್ತಿದ್ದಿಲ್ಲ ನಮಗೆ
ಪದ ಮಾತಾಡುವಾಗ ಜಾಗ್ರತೆ ಮಾತಾಡಿ ಮಲ್ಲಿಕಾರ್ಜುನ ಅವರೇ, ನೀವು ತುಂಬ ಕಲ್ತಿರ್ಬೋದು, ಪದ ಬಳಕೆ ಮಾಡುವಾಗ ಜಾಗ್ರತೆಯಲ್ಲಿ ಮಾತಾಡಿ.
ಸರ್. ಜಾಗೃತಿ ಅಂದ್ರೆ ಮಾತಾಡ್ತೇವೆ ಮತ್ತೆ.
ದಂಧೆ ಗಿಂದೆ ಅಂತ ಹೇಳಿದ್ರೆ ಸರಿ ಇರೋದಿಲ್ಲ, ಗೊತ್ತಾಯ್ತಲ್ವಾ?
ಅಲ್ಲ ಸಾರ್, ಅರ್ಜಿ ಕೊಡೋದಾಗ ಹೇಳ್ಬೇಕಾಯ್ತಲ್ಲ ನಿಮ್ಗೆ ಎಪ್ಪತ್ತು ರೂಪಾಯಿ ಆಗುತ್ತೆ ಸ್ಟೇಟ್ಮೆಂಟ್ಗೆ ಅಂತೇಳಿ.
ಮತ್ತೆ ನೀವು ಸುಮ್ಮನೆ ನಿಮಗೆ ಗೊತ್ತಿದೆ ಅಂತೇಳಿ ಎಲ್ಲ ಮಾತಾಡ್ಲಿಕ್ಕೆ ಬರಬೇಡಿ. ನಾನು ಬಾಯಿ ಮುಚ್ಕೊಂಡಿದ್ದೇನೆ ಅಂತೇಳಿ ನನಗೆ ಮಾತಾಡ್ಲಿಕ್ಕೆ ಬರೋದಿಲ್ಲ ಅಂತೇಳಿ ಬಾಯಿ ಮುಚ್ಕೊಂಡಿರೋದಲ್ಲ ನಾನು.
ಮಾತಾಡಿ ನೀವು. ಅಲ್ಲ ಸರ್, ಮಾತಾಡಿ ನೀವು, ನೀವು ಮಾತಾಡೋಕೆ ನಾವು ಬೇಡ ಅಂತ ಹೇಳ್ತೀವಾ?
ಮತ್ತೆ ದಂಧೆ ಗಿಂದೆ ಅಂದರೆ ಸರಿ ಇರೋದಿಲ್ಲ, ಗೊತ್ತಾಯ್ತಲ್ವಾ?
ನಿಮ್ಗೆ ಒಂದು ತಿಂಗಳಾಯ್ತಲ್ಲ ಟೈಮ್ ಕೊಟ್ಟು, ಇನ್ನೂ ಬರಲಿಲ್ಲಲ್ಲ ಮತ್ತೆ ನೀವು.
ತಿಂಗಳಲ್ಲ, ಎರಡು ತಿಂಗಳಾದರೂ ನಾನು ಕೊಡೋದಿಲ್ಲ, ಏನು ಮಾಡ್ತೀರಿ? ಹತ್ತು ಸಂಘ ನಿಲ್ಲಿಸಿದ್ದೀರಾ, ನಿಲ್ಲಿಸಿ, ಆಯಿತು, ನಿಲ್ಲಿಸಿ, ಆಯಿತು, ನೋಡುವ.
ಏ ಏನು ಮಾಡ್ತೀರಿ ನೀವು? ಕಟ್ಕೊಳ್ರಿ ಮತ್ತೆ. ಆಯ್ತು ಆಯಿತು, ನೀವು ಕಟ್ಕೊಳ್ರಿ, ನೀವು ಕಟ್ಕೊಳ್ರಿ, ದುಡ್ಡು ಕಟ್ಸ್ಕೊಳ್ರಿ ನೋಡೋಣ.
ಹಾಂ
ಇನ್ನು ಹತ್ತಿರ ಇನ್ನು ಇಪ್ಪತ್ತಾಗ್ತವೆ.
ಹಾಂ ಆಯಿತು, ಹಾಂ ಆಯಿತು.
ಅದೇ ನಿಮ್ಮ ದಾಖಲಾತಿ ನಿಮ್ಮ ತಾಕತ್ ಅಲ್ಲ ಸರ್, ನಿಮ್ಮ ಎಸ್ ಕೆ ಅಲ್ಲ ಸರ್, ನಿಮ್ಮ ಎಸ್ ಕೆ ಆರ್ ಡಿ ಪಿಗೆ ತಾಕತ್ತಿದ್ರೆ ನಮ್ಮ ಕೋರ್ಟ್ಗೆ ಹಾಕ್ರಿ ನಮ್ಮ ಮೇಲೆ ನೋಡೋಣ.
ನೀವೇ ಇಷ್ಟು ಧೈರ್ಯದಲ್ಲಿ ಹೇಳಬೇಕಾದ್ರೆ ನನಗೇನಾಗಬೇಕು? ನಿಮ್ಗೆ ಅದು ಬೇಡ, ನಿಮಗೆ ನಿಮ್ಮ ಊರಿನ ಸಂಘದ ಮಾತ್ರ ಮಾತಾಡಿ, S K D R D P ಸುದ್ದಿ ಬೇಡ ನಿಮಗೆ.
ಹೌದು, ಮತ್ತು ನಾನು ಅಲ್ಲೇ ಸಾಲ ಮಾಡಿರೋದು ಸಾಲ ಅಲ್ಲ ಸಾರ್, ನಾನು ನಾನು ತಗೊಂಡಿರೋದು ಅದೇ ಎಸ್ ಕೆ ಆರ್ ಡಿ ಪಿಯಲ್ಲಿ, ನಾನು ನಿಮ್ಮಲ್ಲಿ ವೈಯಕ್ತಿಕವಾಗಿ ತಗೊಂಡಿಲ್ಲ.
ನಿಮ್ಗೆ ಯಾವುದು ಊರಿದೆಲ್ಲ ಯಾಕೆ, ನಿಮ್ಮ ಊರಿದ್ದು ಮಾತ್ರ ಮಾತಾಡಿ. ನೀವು ಸುಮ್ಮನೆ ನನ್ನ ಹತ್ರ ವಾದಕ್ಕೆ ಬರಬೇಡಿ. ನೀವು ಪದ ಬಳಕೆ ಮಾಡುವಾಗ ಕರೆಕ್ಟಾಗಿ ಬಳಕೆ ಮಾಡಿ, ಆಯಿತಾ?
ನಿಮ್ಮ ನಿಮ್ಮಲ್ಲಿ ಸಾರ್, ನಿಮ್ಮಲ್ಲಿ ನಾನು ವೈಯಕ್ತಿಕ ಫಸ್ಟ್ ನೀವು ರೆಕಾರ್ಡ್ಸ್ ಬಿಸಾಕ್ರಿ ಸರ್, ಮೊದಲು ನೀವು ರೆಕಾರ್ಡ್ಸ್ ಬಿಸಾಕಿ ಮಾತಾಡಿ.
ನಿಮಗೆ ಮಾತಾಡಲಿಕ್ಕೆ ಬರ್ತದೆ ಅಂತೇಳಿ ಎಲ್ಲ ಮಾತಾಡ್ಲಿಕ್ಕೆ ಹೋದರೆ ಇಲ್ಲಿ ಕೇಳುವವನು ಯಾರಿಲ್ಲ. ನೀವು ಮತ್ತೆ ಮಾತಾಡೋದನ್ನು ಸರಿ ಮಾತಾಡಿ ಸರ್, ಆಮೇಲೆ ರೆಕಾರ್ಡ್ ಬಿಸಾಡುವ, ಮಾತಾಡೋದನ್ನು ಸರಿ ಮಾತಾಡಿ.
ಸರಿ, ನಮಗೆ ಮಾತಾಡೋದೇ ಹಿಂಗೆ ಸರ್, ನಾವು ನಾವು ಸರಿನೇ ಮಾತಾಡ್ತಿರೋದು.
ನಿಮಗೆ ಮಾತಾಡಲಿಕ್ಕೆ ಬರ್ತದೆ, ಯಾರೋ ಒಬ್ಬ ಧೈರ್ಯ ಕೊಟ್ಟಿದ್ದಾನೆ ಅಂತೇಳಿ ಬಾಯಿಗೆ ಬಂದ ಮಾತಾಡಿದರೆ ಇಲ್ಲಿ ಯಾರೂ ಕೇಳೋನು ಕೂತ್ಕೊಂಡಿಲ್ಲ ಇಲ್ಲಿ, ಗೊತ್ತಾಯ್ತಲ್ವಾ?
ನಾವು ನಿಮಗೆ ಏಕ ನೋಡಿ ಸಾರ್, ಸಾರ್ ನಾವು ಯಾವನು ಧೈರ್ಯ ಇಲ್ಲ ಸರ್. ನಮ್ಮ ರೆಕಾರ್ಡ್ ನಮ್ಮ ಅಕ್ಕನ ನಾವು ಕೇಳ್ತೀವಿ, ನಮ್ಮ ಅಕ್ಕನೂ ನಾವು ಕೇಳ್ತೀವಿ, ನೀವು ಕೊಡ್ರಿ ನೀವು.
ಮತ್ತೆ ರೆಕಾರ್ಡ್ ನಿಮ್ಮ ರೆಕಾರ್ಡ್ ನಿಮ್ಮ ಪಾಸ್ ನಿಮ್ಮ ನಿರ್ಣಯ ಬುಕ್ಕದಲ್ಲಿ ಎಲ್ಲ ರೆಕಾರ್ಡ್ ಉಂಟಲ್ಲ, ಬಿಡಿಸಿ ನೋಡಿ.
ಏನು ನಿರ್ಣಯ ಬುಕ್ ಸಾರ? ಅದು ಅದು ಆ ಬುಕ್
ರೆಕಾರ್ಡ್ ಇಲ್ಲದೆ ಯಾವುದೇ ವ್ಯವಹಾರ ಮಾಡ್ಲಿಕ್ಕೆ ಹೋಗಲಿಲ್ಲ, ನಿಮ್ಮದೇ ಉಂಟು, ನಿಮ್ಮದೇ ವ್ಯವಹಾರ ಉಂಟು, ನಿಮ್ಮ ಕೈಯಲ್ಲೇ ಉಂಟು.
ಅಲ್ಲ ಸಾರ್, ಅದೇ ಅಲ್ಲ ಸಾರ್, ಅದೇ ನ
ಮತ್ತೆ ರೆಕಾರ್ಡು ಮತ್ತೆ ರೆಕಾರ್ಡ್ ಎಂಥ ರೆಕಾರ್ಡ್ ಉಂಟು? ಎಲ್ಲ ಮಾಹಿತಿ ಕೊಟ್ಟೆ ಮಾಡಿರೋದು.
ಸಾರ್
ಸಾಲ ತಗೊಳ್ಳುವಾಗ ಬಡ್ಡಿ ಇಷ್ಟು ಅಂತ ಹೇಳಿನೇ ಸಾಲ ಕೊಟ್ಟಿರೋದು. ಮತ್ತೆ ಮತ್ತೆ ನಿಮ್ಗೆ ಏನು ರೆಕಾರ್ಡ್ ಕೊಡಬೇಕು ನಾನು?
ಬ್ಯಾಂಕ್ ಅಲ್ಲ ಸಾರ್, ನಿಮ್ಮ ಬ್ಯಾಂಕಿಂದ ಒಂದು ಬಡ್ಡಿ ಬಡ್ಡಿ ಒಂದು ಚೀಟಿ ಕೊಟ್ಟಾರಲ್ಲ, ಅದನ್ನ ತಗೊಂಬರ್ರಿ ಮೊದಲು, ಗೊತ್ತಾಗುತ್ತೆ ನಿಮ್ಮದು ಎಲ್ಲ ಗೊತ್ತ. ಅದು ಒಂಬತ್ತು ಪರ್ಸೆಂಟ್ ಇರ್ತಕ್ಕಂಥ ಬಡ್ಡಿನ ನೀವು ಇನ್ನು ನಾ ನಮಗೆ ಹದಿನಾಲ್ಕು ಪರ್ಸೆಂಟ್ ಅಂತ ಹೇಳ್ತೀರಲ್ಲ,
ಅದು ಎಷ್ಟಾದರೂ ಆಗಲಿ ಸರ್, ನೀವು ಸಾಲ ತಗೊಳ್ಳುವಾಗ ಎರಡು ಲಕ್ಷಕ್ಕೆ ಇಷ್ಟು ಬಡ್ಡಿ ಆಗ್ತದೆ, ಮೂರು ಲಕ್ಷಕ್ಕೆ ಇಷ್ಟು ಬಡ್ಡಿ ಆಗ್ತದೆ ಅಂತ ಹೇಳಿನೇ ಕೊಟ್ಟಿದ್ದು. ಆವಾಗನೇ ಬೇಡ ಅಂತ ಹೇಳಬೇಕಿತ್ತು ಸಾಲವನ್ನು.
ನಮ್ಗೆ ಗೊತ್ತಿಲ್ಲಲ್ಲ ನೀವು ಈ ಥರ ಮಾಡ್ತೀರ ಅಂಬೋದು.
ನಾವೇನು ಸಾಲ ಕೊಟ್ಟಾದ ಮೇಲೆ, ಹೌದಪ್ಪ, ಸಾಲ ಕೊಟ್ಟಾದ ಮೇಲೆ ಬಡ್ಡಿ ಇಷ್ಟು ಅಂತ ಹೇಳಲಿಲ್ಲ, ಸಾಲ ಕೊಡುವಾಗನೇ ಬಡ್ಡಿ ಇಷ್ಟು ಅಂತ ಹೇಳಿದೆವು ನಾವು.
ಆ ಹೇಳಿದ್ದೆ ಒಂದು, ತಗೊಂತಿರೋದು ಒಂದಲ್ಲ. ಅಲ್ಲ ಸಾರ್, ಅಲ್ಲ ಸಾರ್, ಸರಿ ಒಪ್ಕೊಂತೀವಿ
ಅಣ್ಣ ಸುಮ್ಮನೆ ಕ್ವಶನ್ ಕಲ್ಲ ಕ್ಯಾನ್ಸಲ್ ಅಂತೇಳಿ
ಹೌದು ಸರ್, ಮಲ್ಲಿಕಾರ್ಜುನ ಸರ್, ಸಾಲ ಕೊಡುವಾಗನೇ ನಿಮಗೆ ಮೂರು ಲಕ್ಷ ಸಾಲ ಕೊಡುವಾಗನೇ ಎಂಬತ್ತೆಂಟು ಸಾವಿರ ರೂಪಾಯಿ ನಾಲ್ಕು ವರ್ಷಕ್ಕೆ ಬಡ್ಡಿ ಆಗ್ತದೆ ಅಂತ ಹೇಳಿನೇ ಸಾಲ ಕೊಟ್ಟಿದ್ದು.
ಕ್ವಶನ್ ಕಲ್ಲ ಕ್ಯಾನ್ಸಲ್ ಕೇಳ್ತಿ ಇರ್ಲಿ ಬಿಡು, ಬರ್ತಾರೆ.
ಸರ್. ಆಯಿತು, ಇನ್ನೂ ಹತ್ತು ಸಂಘ ಬೇಕಾದ್ರೆ ನಿಲ್ಸೋದು ನಿಲ್ಲಿಸ್ನೋ, ಇಲ್ಲ ಕಟ್ಸಂದ್ರೆ ಕಟ್ಸ್ನೋ, ನೀವು ದಾಖಲಾತಿ ಕೊಡಿ.
ಹಾಂ,
ನೋಡಿ, ನಮ್ಮನ್ನು ಮತ್ತೆ ನಮ್ಮ ರಿಲೇಷನ್ಗೆ ಹೇಳೋದು ಅದೆಲ್ಲ ಮಾಡಬೇಡಿ. ನಾನು ಕೇಳಿದ ದಾಖಲಾತಿ ಕೊಡಿ, ಇಲ್ಲ ಕಂಪ್ಲೇಂಟ್ ಕೊಡೋಕ್ಕಾಗುತ್ತಾ ನಿಮ್ಮ ಕೈಯಲ್ಲಿ?
ನಾನು ರಿಲೇಷನಿಗೆ ನಾನು ಯಾರಿಗೂ ಫೋನ್ ಮಾಡ್ಲಿಕ್ಕೆ ಹೋಗೋದಿಲ್ಲ, ನನಗೆ ಯಾಕೆ ಅದರದ್ದು?
ಕಂಪ್ಲೇಂಟ್ ಕೊಡಿ. ನಿಮ್ಮ ಸೇವಾ ನಿಮ್ಮ ಸೇವಾ ಪ್ರತಿನಿಧಿಯರ ಫೋನ್ ಮಾಡಿರೋದು.
ನನ್ನೆಲ್ಲ ವ್ಯವಹಾರ ಇರೋದು ಮಲ್ಲಿ ಮಲ್ಲಿಕಾರ್ಜುನ ಹತ್ರ. ಮಲ್ಲಿಕಾರ್ಜುನ ಅವರು ಊರೆಲ್ಲ ಕೆಡಿಸ್ತಿದ್ದಾರೆ ಅಂತ ಹೇಳಿ ಗೊತ್ತಿದ್ರೆ ಮಲ್ಲಿಕಾರ್ಜುನ ಹತ್ರ ಮಾತಾಡ್ತೇನೆ.
ಹೌದು, ನಾನೇ ಕೆಡಿಸ್ತಿರೋದು. ಈಗ ನನ್ನ ಮೇಲೆ ಕಂಪ್ಲೇಂಟ್ ಬೇಕಾದ್ರೂ ಕೊಡಿ.
ಹಾಂ
ಏನು ಸರ್?
ಹಾಂ
ನಾನು ಬದ್ಧ ಅದಕ್ಕೆ. ಇಲ್ಲ ನಾನೇ ಕೊಡೋಕಂತ ಹೇಳ್ರಿ, ನಾನೇ ಕೊಟ್ಟು ಬರ್ತೀನಿ ಹೋಗಿ ಕಂಪ್ಲೇಂಟು.
ಹಾಂ ನೀವೇ ಕೊಡಿ, ತೊಂದರೆ ಇಲ್ಲ, ನಾವೇ ಬರ್ತೇನೆ ಅಲ್ಲೇ ಸ್ಟೇಷನ್ಗೆ.
ಅಲ್ಲ, ಕ ಇವಾಗ ಸಾಲ ಮಾಡಿರೋದು ನಾನಲ್ಲ, ನನ್ನ ಮೇಲೆ ನೀವು ಕೊಡ್ಬೇಕು. ಸಾಲ ಕಟ್ಟಲ್ಲ ಅಂತ ನೀವು ಕೊಡ್ಬೇಕು, ನೀವು ನೀವು ಕೊಡ್ಬೇಕು.
ಹಾಂ
ಅವಾಗ ನಾನು ಸ್ಟೇಷನಿಗೆ ಬರ್ತೀನಿ, ನಮ್ಗೆ ಏನು ದಾಖಲಾತಿ ಬೇಕಾದ್ರೆ ಅವಾಗ ಎಪ್ಪತ್ತು ರೂಪಾಯಿ ಆಗುತ್ತೋ ನೂರು ರೂಪಾಯಿ ಆಗುತ್ತೋ ಪೇಜಿಗೆ ಅವಾಗ ಅಲ್ಲಿ ಅಲ್ಲಿ ಬರ್ತದೆ ಅಲ್ಲಿ.
ಹಾಂ ಅದೇ ಈಗ ನಿಮಗೆ ದಾಖಲಾತಿ ಬೇಕಾದರೆ ನಿಮಗೆ ಅಲ್ವಾ, ಕೊಡೋದಿಲ್ಲ ಅಂತ ಹೇಳಿದಾಗ ನೀವೇ ಕೊಟ್ಟು ಬಿಡಿ, ನಾವೇ ಅಲ್ಲೇ ಬಂದು ಮಾತಾಡುವ, ಆಯಿತಾ?
ಹೌದು, ಇವಾಗ ಹೌದು ಸರ್, ಮಾಹಿತಿ ನೀವು ಕೊಟ್ಟೇ ಇಲ್ಲಲ್ಲ, ಬರೀ ಮಾತಾ ಮಾತಾಡಲ್ಲ, ರೆಕಾರ್ಡ್ಸ್ ಬಿಸಾಕಿ ಮಾತಾಡ್ಬೇಕು ಸರ್.
ಹಾಂ, ಮಾಹಿತಿ ಇನ್ನೆಷ್ಟು ಸಲ ಬಂದು ಕೊಡಬೇಕು? ಬಂದು ನಾನು ಬಂದು ಎರಡು ವರ್ಷದಿಂದನೂ ಮಾಹಿತಿ ಕೊಡ್ತಾನೆ ಇದ್ದೇನೆ, ಇನ್ನೇನು ಮಾಹಿತಿ ಕೊಡಬೇಕು?
ನೀವು ಹೇಳ್ತೀರ,
ಮೊನ್ನೆನೂ ನಿಮ್ಮ ಮನೆ ಬಾಗಿಲಿಗೆ ಬಂದು ಮಾಹಿತಿ ಕೊಟ್ಟಿದ್ದೇನೆ.
ನೀವು ಗಿಣಿ ಪಾಠ ನಮ್ಗೆ ಹೇಳೋದು ಬೇಕಾಗಿಲ್ಲ ಸರ್. ನಮ್ಗೆ ನಾವು ಮಾತನಾಗಿರಬಾರ್ದು ಸರ್, ರೆಕಾರ್ಡ್
ಹಾಂ ಹಾಂ ಬೇಕಾಗಲಿಲ್ಲ ಅಂದರೆ ಮತ್ತೆ ಫೋನಲ್ಲಿ ಮಾತಾಡಬೇಡಿ, ಬಂದು ಮಾತಾಡಿ, ಆಯಿತಾ?
ಫಸ್ಟು ಅದೇ ಮತ್ತೆ ಬಂದು ಮಾತಾಡ್ತನಲ್ಲ.